ರಾಜಕಾರಣದಲ್ಲಿ ಒಂದು ಹೊಸ ತಿರುವು ಮೀಸಲಾತಿಯ ವಿಚಾರದಲ್ಲಿ ನಡೆದಿದೆ. ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿಯವರು ಇವತ್ತು ಭಾರತ ದೇಶದ ನೆಲದ ಮೇಲಿಲ್ಲ, ಈಗಾಗಲೇ ಬೇರೆ ದೇಶದ ನೆಲದ ಮೇಲಿದ್ದಾರೆ. ಅವರು ಈಗೊಂದು ಹೇಳಿಕೆ ಕೊಟ್ಟಿದ್ದಾರೆ, ಮೀಸಲಾತಿಯನ್ನ ತೆಗಿಬೇಕಾಗತ್ತೆ ಅಂತ. ಅದಕ್ಕೆ ಇವತ್ತು ವಿರೋಧ ಪಕ್ಷಗಳು ಮತ್ತೆ ದಲಿತ ಸಮುದಾಯಗಳು ಕುಪಿತಗೊಂಡಿವೆ ಇಡೀ ದೇಶದಲ್ಲಿ. ಈಗ ಉತ್ತರ ಕೊಡ್ಲಿಕ್ಕೆ ಆಗ್ತಿಲ್ಲ, ಈಗ ತೇಪೆ ಆಗ್ತಕ್ಕಂಥ ಕೆಲಸ ಮಾಡಲಿಕ್ಕೆ ಹೊರಟಿದ್ದಾರೆ ಕಾಂಗ್ರೆಸ್ನವರು. ಇದು ಒಂದು ಲೆಗೆಸಿ. ಕಾಂಗ್ರೆಸ್ ಪಕ್ಷದ ಪ್ರಥಮ, ಈ ದೇಶದ ಪ್ರಥಮ ಪ್ರಧಾನಿಯಾಗಿದ್ದಂಥ ನೆಹರು ಅವರು ಆ ಕಾಲದಲ್ಲೇ ಹೇಳಿದ್ರು, ಈ ಮೀಸಲಾತಿ ಅಂತಕ್ಕಂಥದ್ದು ಒಂದು ಸರಿಯಾದ ಕ್ರಮ ಅಲ್ಲ, ಇದು ಇದೊಂದು ಅನಿಷ್ಟ, ಇದು ಇದರಿಂದ ದೇಶ ಉದ್ಧಾರ ಆಗೋದಿಲ್ಲ, ಆದ್ರಿಂದ ಇದರ ಬಗ್ಗೆ ನನಗೆ ಒಲವಿಲ್ಲ ಅಂತೇಳಿ ಆ ಕಾಲದಲ್ಲೇ ಎಲ್ಲಾ ರಾಜ್ಯಗಳ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದು, ಇತ್ತೀಚೆಗೆ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಯವರು ಅದು ಸದನದಲ್ಲೂ ಕೂಡ ಅದರ ಪ್ರಸ್ತಾಪ ಮಾಡಿ ಆ ಪತ್ರವನ್ನ ಪ್ರದರ್ಶನ ಮಾಡಿದ್ರು. ಈಗ ನೋಡಿ, ರಾಹುಲ್ ಗಾಂಧಿಯವರು ಅದೇ ಜಾಡಿನಲ್ಲಿ ಹೊರಟಿದ್ದಾರೆ. ಮೀಸಲಾತಿ ವಿಚಾರದಲ್ಲಿ ನೆಹರು ಅವರು ಏನು ಆ ಮನೋಭಾವ ಇತ್ತೋ ಅದೇ ಭಾವನೆಯನ್ನ ಇವತ್ತು ರಾಹುಲ್ ಗಾಂಧಿಯವರು ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಅಂದ್ರೆ ನಾನು ಪದೇ ಪದೇ ಹೇಳ್ತಿದ್ದೆ, ಕಾಂಗ್ರೆಸ್ಸು ದಲಿತ ವಿರೋಧಿ, ಅವರು ಯಾವತ್ತು ಬೇಕಾದ್ರೂ ಹೇಳೋದೊಂದು ಮಾಡೋದೊಂದು, ಮೀಸಲಾತಿಗೆ ವಿರುದ್ಧವಾಗೇ ಇದ್ದಾರೆ. ಆದ್ರೆ ಸಂದರ್ಭ ಬಂದಿರಲಿಲ್ಲ. ಯಾಕೆಂದ್ರೆ ವೋಟ್ ಬ್ಯಾಂಕು ರಾಜಕೀಯ ಮಾಡ್ತಕ್ಕಂಥ ಕಾಲದಲ್ಲಿ ಇವರು ಓಲೈಕೆ ಮಾಡಿ ಈ ರೀತಿ ಮಾಡ್ತಿದ್ರು ಅಂತ ಕರ್ನಾಟಕದಲ್ಲಿ ಈಗಾಗಲೇ ಸಾಬೀತಾಗೋಯ್ತು. ಕರ್ನಾಟಕದಲ್ಲಿ ದಲಿತರಿಗೆ ಒಂದು ಕಡೆ ಅನೌನ್ಸ್ ಮಾಡೋದು, ಇನ್ನೊಂದು ಕಡೆಯಿಂದ ಹಣ ತಗೋ ತಗೊಳ್ಳೋದು, ದಲಿತರ ಹಣವನ್ನೇ ಲೂಟಿ ಮಾಡೋದು, ಇಂಥವೆಲ್ಲ ಮಾಡಿದ್ದು ಈಗಾಗಲೇ ದೊಡ್ಡ ಸುದ್ದಿಯಾಗಿ ಇವತ್ತು ಜನರ ಮಧ್ಯದಲ್ಲಿ ಇದೆ. ಇದು ಒಂದು ಕಡೆ ಆದ್ರೆ, ಆದ್ರಿಂದ ನಾನು ಇವತ್ತು ಜನರಲ್ಲಿ ಮನವಿ ಮಾಡ್ತೇನೆ, ಕಾಂಗ್ರೆಸ್ನ ಈ ಮನಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಳಿ. ಈ ರಾಹುಲ್ ಗಾಂಧಿಯವರಿಗೆ ಸರಿಯಾದ ಪಾಠ ಬುದ್ಧಿಯನ್ನ ಕಲಿಸಬೇಕಾಗಿದೆ. ಈ ಕಾಂಗ್ರೆಸ್ಗೂ ಕೂಡ ಬುದ್ಧಿ ಕಲಿಸಬೇಕಾಗಿದೆ. ಇವತ್ತು ಮಾನಸಿಕ ಅಸ್ವಸ್ಥರಂತೆ ಭಾರತ ದೇಶದ ಮಾನಹಾನಿ ಮಾಡುವ ಮಾಡುವುದನ್ನ ರಾಹುಲ್ ಗಾಂಧಿಯವರು ಅಭ್ಯಾಸ ಮಾಡ್ಕೊಂಡಿದ್ದಾರೆ. ಆಗಿಂದಾಗ್ಗೆ ಭಾರತ ದೇಶದ ಮಾನಹಾನಿ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವು ಗಮನಿಸ್ತಾ ಇದ್ದೇವೆ. ಈ ದೇಶದ ಮಣ್ಣಿನಿಂದ ಹೊರಗಡೆ ಅವರು ಹೋಗಿದ ತಕ್ಷಣ ಭಾರತ ದೇಶವನ್ನ ಅಪಮಾನ ಮಾಡ್ತಾನೇ ಇರ್ತಾರೆ, ಸದಾ ಮಾಡ್ತಾರೆ, ಇವತ್ತು ಮುಂದುವರ್ಸಿದ್ದಾರೆ. ನಾವು ಭಾರತ್ ಮಾತಾ ಕಿ ಜೈ ಅಂತೀವಿ. ಯಾಕೆಂತಂದ್ರೆ ಈ ದೇಶವನ್ನ ಮಾತೆಗೆ ಹೋಲಿಸ್ತೇವೆ, ನಾವು ತಾಯಿಗೆ ಹೋಲಿಸ್ತೇವೆ. ಆದ್ರೆ ಇವತ್ತು ನಮಗೆ ನೋವಾಗ್ತಿರ್ತಕ್ಕಂಥದ್ದು ಹೊರದೇಶದ ಮಣ್ಣಿನಲ್ಲಿ ನಿಂತು ಭಾರತಾಂಬೆಯ ವಸ್ತ್ರಹರಣ ಮಾಡಿ ಖುಷಿ ಪಡುವ ವಿಕಾರ ಮನೋಭಾವ, ಅಂದ್ರೆ ಒಂಥರ ಪೀಡಕ, sadist. Rahul Gandhi is a sadist. ನನಗೆ ನೋವಾಗುತ್ತೆ ಆ ಮಾತನ್ನು ಹೇಳಲಿಕ್ಕೆ. ಆದರೆ ತಾಯಿಯನ್ನ ನಾವು ತಾಯಿ ಅಂತ ಏನು ಈ ದೇಶವನ್ನ ಕರ್ಕೊಳ್ತೇವೋ ಆ ತಾಯಿಯ ವಿವಸ್ತ್ರಗೊಳಿಸ್ತಕ್ಕಂಥ ರೀತಿಯಲ್ಲಿ ಮಾತಾಡ್ತಾರಲ್ಲ, ಎಂತ ಪಾಠ ಕಲಿಸ್ಬೇಕು ಇವರು? ವಿರೋಧ ಪಕ್ಷದ ನಾಯಕರಾಗಲಿಕ್ಕೆ ಯೋಗ್ಯರಿದ್ದಾರಾ ಅಂತ ಪ್ರಶ್ನೆ ಮಾಡಬೇಕಾಗತ್ತೆ ನಾನು. ಜೊತೆಗೆ ಹದಿನಾಲ್ಕರಲ್ಲಿ ವಿರೋಧ ಪಕ್ಷಕ್ಕೆ ಬಂತಲ್ಲ ಕಾಂಗ್ರೆಸ್ ಪಾರ್ಟಿ, ಸ್ಥಾನ ಸಿಗದೇ ಇರಬಹುದು. ಆದ್ರೆ ಹದಿನಾಲ್ಕರಲ್ಲಿ ನಾನೇ ಆ ನಾಯಕತ್ವವನ್ನು ವಹಿಸ್ಕೊಳ್ತೇನೆ ಅಂತೇಳಿ ರಾಹುಲ್ ಗಾಂಧಿ ಹೇಳಲಿಲ್ಲ. ಯಾಕೆ ಅಂತಂದ್ರೆ ಅವರಿಗೆ ರೆಕಗ್ನೈಸ್ಡ್ ಅಪೋಸಿಷನ್ ಲೀಡರ್ಶಿಪ್ ಬೇ ಬೇಕಾಗಿತ್ತು. ಆವತ್ತು ರೆಕಗ್ನೈಸ್ಡ್ ಅಲ್ಲ, ಕಡಿಮೆ ಸ್ಥಾನಗಳಿತ್ತು. ಹತ್ತೊಂಬತ್ತಕ್ಕೆ ಬಂತು, ಹತ್ತೊಂಬತ್ತರಲ್ಲೂ ಕೂಡ ಕಡಿಮೆ ಸ್ಥಾನಗಳು ಬಂದ್ಬಿಡ್ತು. ಅದರಿಂದ ಅದನ್ನು ತೆಗೆದುಕೊಳ್ಳಲಿಕ್ಕೆ ಅವರಿಗೆ ಅವರು ಹಿಂದೇಟ್ ಹಾಕಿದ್ರು. ಈ ಸಾರಿ ಈ ಸಾರಿ ರೆಕಗ್ನೈಸ್ಡ್ ಅಪೋಸಿಷನ್ ಲೀಡರ್ ಆಗಿದ್ರಿಂದ ಬೇರೆ ಎಲ್ಲರನ್ನೂ ಸರಿಸಿ ನನಗೇ ಬೇಕು ಅಂತ ಈ ಸಾರಿ ತಗೊಂಡಿದ್ದಾರೆ. ಆದ್ರೆ ನಾನಿವತ್ತು ಹೇಳ್ತೇನೆ, is not fit to be a opposition leader. ಈ ರೀತಿ ಹೊರಗಡೆ ಹೋಗಿ ನಮ್ಮ ದೇಶವನ್ನ ಅಪಮಾನಗೊಳಿಸ್ತಕ್ಕಂಥದ್ದು, ಈ ರೀತಿ ಕೆಟ್ಟದಾಗಿ ನಡ್ಕೊಳ್ತಕ್ಕಂಥದ್ದು ಎಷ್ಟು ಸರಿ? ನೀವೇನು ಬೇಕಾದರೂ ಮಾತಾಡಿ, ಇದೇ ಇದೇ ನೆಲದಲ್ಲಿ ನಿಂತು ಪ್ರಧಾನಮಂತ್ರಿಗಳಿಂದ ಹಿಡಿದು ಒಬ್ಬ ಕಾರ್ಯಕರ್ತನವರೆಗೆ ಯಾರು ಏನ್ ತಪ್ಪು ಮಾಡಿದ್ರು ಹೊರಗಡೆ ಹೇಳಿ, ನಮ್ಮ ದೇಶದಲ್ಲಿ ಮಾತಾಡಿ, ನಮಗೆ ಅಪಮಾನ ಆಗಲ್ಲ. ಯಾಕೆಂತಂದ್ರೆ ಸರಿ ತಪ್ಪುಗಳನ್ನು ಸರಿಪಡಿಸ್ತಕ್ಕಂಥದ್ದು ಒಬ್ಬ ವಿರೋಧ ಪಕ್ಷದ ನಾಯಕನ ಕೆಲಸ ಕೂಡ. ಸಲಹೆ ಕೊಡಿ, ವಿರೋಧ ಮಾಡಿ, ಅದನ್ನು ಮಾಡೋದು ಬಿಟ್ಟು ನೀವು ಹೋಗಿ ಹೊರದೇಶಗಳಲ್ಲಿ ನಿಂತು ಅಪಮಾನ ಮಾಡತಕ್ಕಂಥದ್ದು ಸರಿ ಇದೆಯಾ? ಇಂಥವರನ್ನ ನಾವು ನಮ್ಮ ದೇಶದಲ್ಲಿ ಬಾಯ್ಕಟ್ ಮಾಡ್ಬೇಕಿಂಥವರನ್ನ.
ನಾನು ಈ ಇನ್ನೊಂದು ಮಾತು ಹೇಳಿದ್ರೆ ಗಡೀಪಾರು ಮಾಡ್ರಿ ಅಂತಂದ್ರೆ ಆ ಮಾತು ಸರಿ ಹೊಂದುತ್ತೋ ಇಲ್ಲ ಗೊತ್ತಿಲ್ಲ, ಯಾಕಂದ್ರೆ ಅವರು ವಿರೋಧ ಪಕ್ಷದ ನಾಯಕರಿದ್ದಾರೆ. ಆದ್ರೆ ಎಷ್ಟು ಸಿಟ್ಟು ಬರುತ್ತಂತಂದ್ರೆ ನಮ್ಮ ಭಾರತಾಂಬೆಯನ್ನ ಅಪಮಾನಗೊಳಿಸ್ತಕ್ಕಂಥದ್ದನ್ನ ಭಾರತೀಯರಾಗಿ ನಾವು ಯಾರೂ ಕೂಡ ಸಹಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನು ಹೇಳ್ತೇನೆ. ಕಾಂಗ್ರೆಸ್ನ ಬಣ್ಣ ಏನು ಅಂತಕ್ಕಂಥದ್ದು ಇವತ್ತು ಬಯಲಾಗಿದೆ. ಮೀಸಲಾತಿಯ ವಿರೋಧಿಗಳು ಅಂತಕ್ಕಂಥದ್ದು ನೀವು ನೋಡಿರಬಹುದು. ನಮ್ಮ ಪಕ್ಷದಲ್ಲಿ ಒಬ್ಬರು ಸ್ಟೇಟ್ಮೆಂಟ್ ಮಾಡಿದ್ರು, ನಾನೂರು ಸೀಟ್ ಬಂದ್ರೆ ನಮಗೆ ಸಂವಿಧಾನ ತಿದ್ದುಪಡಿ ಮಾಡಲಿಕ್ಕೆ ಬಹಳ ಸುಲಭ ಅಂತ ಹೇಳಿದ ತಕ್ಷಣ ಅದನ್ನ ಅದಕ್ಕೆ ಮುಂಚೆನೂ ಅವ್ರು ಸ್ಟೇಟ್ಮೆಂಟ್ ಮಾಡಿದ್ರು. ಏನು ಕಾಂಗ್ರೆಸ್ ಪಾರ್ಟಿ ಅದನ್ನು ಹಿಡ್ಕೊಂಡು ಎಷ್ಟು ಆಟ ಆಡಿದ್ರು ಅಂದ್ರೆ ಪ್ರತಿ ಚುನಾವಣೆಗೆ ಅದೇ ಇಂಪಾರ್ಟೆಂಟ್ ಇಶ್ಯೂ ಆಗಿ ಮಾಡ್ತಿದ್ರು. ನಾನಿವತ್ತು ಹೇಳ್ತೇನೆ, ಆ ಸ್ಟೇಟ್ಮೆಂಟ್ಗಿಂತ ಒಂದು ಕೆಟ್ಟ ಸ್ಟೇಟ್ಮೆಂಟ್ ಯಾವ್ದಾದ್ರೂ ಇದೆ ಅಂತಂದ್ರೆ ಹೇಳಿಕೆ ಇದ್ರೆ ಇವತ್ತು ಮೀಸಲಾತಿ ಇದು. ಬಡತನದ ಬಗ್ಗೆ ಗೊತ್ತಿದೆಯಾ ನಿಮಗೆ? ಮೀಸಲಾತಿ ಯಾವ ಕಾರಣಕ್ಕೆ ಬಂದಿತ್ತು ಅಂತ ಗೊತ್ತಿದೆಯಾ ನಿಮಗೆ? ನಿಮ್ಮ ಆಗರ್ಭ ಶ್ರೀಮಂತಿಕೆಯ ಮೆರಿ ಇಂದ ಮೆರಿತಾ ಇದ್ದೀರಿ ನೀವೆಲ್ಲ. ಬಡವರ ಬಗ್ಗೆ ಚಿಂತೆ ಮಾಡೋದನ್ನು ಬಿಟ್ಟು, ಅವರ ಶ್ರೇಯೋಭಿವೃದ್ಧಿಯನ್ನು ಬಯಸೋದನ್ನು ಬಿಟ್ಟು ಮೀಸಲಾತಿಯನ್ನು ತೆಗೆಯೋದಾದ್ರೆ ನೀವು ನಿಮ್ಮ ಕಾಂಗ್ರೆಸ್ ನಿಮ್ಮ ಕಾಂಗ್ರೆಸ್ ಈ ದೇಶದಿಂದನೇ ಹೋಗುತ್ತೆ. ಇವತ್ತು ಹೇಳಿ, ಸಂವಿಧಾನ ಬದಲಾವಣೆ ಮಾಡಿಬಿಡ್ತಾರೆ ಅಂತ ಭಾಷಣ ಹೊಡಿತಿದ್ರಲ್ಲ, ಅದಕ್ಕಿಂತ ಕೆಟ್ಟ ಒಂದು ಪರಂಪರೆಯನ್ನ ಇವತ್ತು ನೀವು ಆಡಿದ್ದೀರಿ. ದಲಿತರಿಗೆ ಉತ್ತರ ಕೊಡಿ ನೀವು, ತೇಪೆ ಕೆಲಸವನ್ನ ಮಾಡಬೇಡಿ. ಆದ್ದರಿಂದ ಇಡೀ ದೇಶದಲ್ಲಿರ್ತಕ್ಕಂಥ ದಲಿತ ಸಮುದಾಯಗಳು ಕಾಂಗ್ರೆಸ್ ಅನ್ನ ತಿರಸ್ಕರಿಸಬೇಕು ಮತ್ತು ಕಾಂಗ್ರೆಸ್ಸಿನ ವಿರುದ್ಧವಾಗಿ ಒಂದು ದೊಡ್ಡ ಹೋರಾಟವನ್ನೇ ರಾಷ್ಟ್ರವ್ಯಾಪಿ ಮಾಡಬೇಕು ಅಂತೇಳಿ ಸಮುದಾಯಗಳಲ್ಲಿ ನಾನು ಮನವಿ ಮಾಡ್ತೇನೆ. ಇವತ್ತು ಇಡೀ ರಾಷ್ಟ್ರವ್ಯಾಪಿ ಮಾಡಬೇಕು. ಒಂದೊಂದಾಗಿ ಒಂದೊಂದಾಗಿ ಕಾಂಗ್ರೆಸ್ನ ಆ ನೀತಿಗಳು, ಸಿದ್ಧಾಂತಗಳು ಈ ದೇಶದ ಬಡವರ ವಿರುದ್ಧ ಇದೆ, ದೀನ ದಲಿತರ ವಿರುದ್ಧ ಇದೆ ಅಂತಕ್ಕಂಥದ್ದು ಈಗ ಹೊರಗಡೆ ನೇರವಾಗಿ ಬಂದಿದೆ. ಇದಕ್ಕಿಂತ ಈಗ ಕೈ ಉಣ್ಣಿಗೆ ಕನ್ನಡಿ ಬೇಕಾಗಿಲ್ಲ. ಈಗ ಕಾಂಗ್ರೆಸ್ಸಿನ ಇದಕ್ಕೆ ಉತ್ತರ ಕೊಡ್ಲಿಕ್ಕೆ ಆಗೋದಿಲ್ಲ. ದಮನಿತರು ನೇರವಾಗಿ ಈಗ ಬೀದಿಗಿಳಿಬೇಕು, ಇಳಿದು ಇದನ್ನ ವಿರೋಧಿಸಬೇಕು. ಬರೀ ಅವರು ಕ್ಷಮೆ ಕೇಳಿದ್ರೆ ಸಾಲದು, ಈಗ ಯಾತಕ್ಕೆ ಕೇಳಿದ್ರು? ಮತ್ತೆ ಬೇರೆಯವರನ್ನೆಲ್ಲ ನೀವು ಸಂವಿಧಾನದ ಬಗ್ಗೆ ಬರ್ತಾರೆ, ನಾವೇ ಕಸ್ಟೋಡಿಯನ್, ಅಂತ ಹೇಳ್ತಿದ್ರಿ. ಸಾಮಾಜಿಕ ನ್ಯಾಯ ನಮ್ಮನ್ನು ಬಿಟ್ಟರೆ ಯಾರೂ ಕೊಡಕ್ಕಾಗಲ್ಲ ಈ ದೇಶದಲ್ಲಿ ಹೇಳ್ತಿದ್ರಿ. ಈಗ ಎಲ್ಲೋಗಿದೆ ನಿಮ್ಮ ಇದೆಲ್ಲ? ಆದರೆ ನಿಮ್ಮ ನಿಜ ಬಣ್ಣ ಹೊರಗಡೆ ಬಂದಿದೆ. ಆದ್ರಿಂದ ಇವತ್ತು ವಾಲ್ಮೀಕಿ ನಿಗಮದ ವಿಚಾರದಲ್ಲಿ ಯಾವ ರೀತಿ ನಮ್ಮ ಹೋರಾಟ ಇರುತ್ತೋ, ಕಾಂಗ್ರೆಸ್ಸಿನ ಈ ಮೀಸಲಾತಿ ವಿರೋಧ ವಿರೋಧಿ ನೀತಿಯ ವಿರುದ್ಧವೂ ನಮ್ಮದು ಇದೇ ರೀತಿಯ ಧೋರಣೆ ಇರುತ್ತೆ. ರಾಜ್ಯಾದ್ಯಂತ ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ ನಮ್ಮ ಹೋರಾಟಕ್ಕೆ ನಾವು ಸಜ್ಜ ಜನರನ್ನು ಸಜ್ಜುಗೊಳ್ತಕ್ಕಂಥ ಕೆಲಸವನ್ನ ಮಾಡ್ತಿದ್ದೇವೆ. ಕೊನೆಯದಾಗಿ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಗುಲ್ಬರ್ಗ ಯಾವತ್ತೂ ಇಲ್ಲದಂಥ ಪರಿಸ್ಥಿತಿ ಇವತ್ತು. ಕಾನೂನು ಸುವ್ಯವಸ್ಥೆ ಕೆಟ್ಟಿದೆ. ಎಲ್ಲ ಕೆಟ್ಟ ಪರಂಪರೆಯ ಕಥೆಗಳು ಅಲ್ಲಿಂದ ಪ್ರಾರಂಭ ಆಗ್ತಾ ಇದೆ. ಜೊತೆಗೆ ನಿನ್ನೆ ಹನಿ ಟ್ರ್ಯಾಪ್ ಒಂದು ಕೆಳಗಡೆ ಕೇಳಿ ಬಂದಿದೆ. ಇದರ ಹಿಂದೆ ಬಹಳ ಜನರಿದ್ದಾರೆ. ಈಗ ಆರು ಜನರು ಅರೆಸ್ಟ್ ಆಗಿದ್ದಾರೆ. ಅರೆಸ್ಟ್ ಆಗ್ತಿದ್ದಂಗೆ ಅವರೇ ಒಂದು ಮಾತುಗಳನ್ನು ಹೇಳ್ತಾ ಇದ್ದಾರೆ, ಪ್ರಿಯಾಂಕಾ ಖರ್ಗೆಗೆ ಏನೂ ಆಗಬಾರ್ದು, ಅವ್ರಿಗೆ ಕೆಟ್ಟ ಹೆಸರು ಬರಬಾರ್ದು, ಅದಕ್ಕೆ ನಾವೇ ನಾವೇ ಸರೆಂಡರ್ ಆಗ್ಬಿಟ್ಟಿದೀವಿ. ಅರೆ, ನಾವು ಯಾರೂ ಕೂಡ ಪ್ರಿಯಾಂಕ್ ಖರ್ಗೆ ಅವರ ಹೆಸರು ಹೇಳಲೇ ಇಲ್ಲ. ಆದ್ರೆ ಅವ್ರು ನೀವ್ ಯಾಕೆ ಹೇಳಿದ್ರಿ? ಏನಿದೆ ಇದು ಹಿಂದೆ? ಯಾರು ಹೇಳದೇ ಇದ್ರು ನೀವೇ ಹೇಳ್ಕೊಂಡ್ಬಿಟ್ಟಿದ್ದೀರಲ್ಲ. ಅಂದಮೇಲೆ ಇಲ್ಲೇನೋ ಹಿಂದೆ ಇದೆ ಅಂತ ಆಯ್ತು. ಈಗ
ಅವರೇ ಇದ್ದಾರೆ.
ಅಲ್ಲಿ ಲೋಕಲ್ ಅಲ್ಲಿ ಎಲ್ಲಾ ಲೀಡರ್ಗಳು ಸಿ ಬಿ I ಕೊಡಿ ಅಂತ ಇವಾಗ ಡಿಮ್ಯಾಂಡ್ ಮಾಡ್ತಿದ್ದಾರೆ. ಈಗ ನೀವು ಕೇಳಬಹುದು, ಏನು ಮಾತೆತ್ತಿದ್ರೆ ಎಲ್ಲಾ ಸಿ ಬಿ I ಕೇಳ್ತೀರಿ ಅಂತ ಏನಾದ್ರೂ ಕೇಳಬಹುದು ತಾವು. ನಿಮ್ಮ ಸಹಜವಾಗಿ ಪ್ರಶ್ನೆ ಬರುತ್ತೆ. ನಾನೇ ಹೇಳ್ಬಿಡ್ತೇನೆ ಅದಕ್ಕೆ ಉತ್ತರ. ಎಸ್ ಐ ಟಿ ಕೊಟ್ಟಿದ್ದು ಯಾರ ಹೆಸರು ಇರ್ಬೇಕು ಅವ್ರದ್ದು ಇರೋದೇ ಇಲ್ಲ ಅಂತಂದಾಗ ನೀವು ನೀವು ಯಾವ್ದು ಕೊಟ್ರೇನು? ನಿಮಗೆ ಇಲ್ಲಿ ಬರೀ ಕ್ಲೀನ್ ಚಿಟ್ ತಗೊಳ್ಳಿಕ್ಕೆ ನೀವೆಲ್ಲ ಮಾಡೋದು. ಅದರಿಂದಾಗಿ ಪ್ರತಿಯೊಬ್ಬರಿಗೂ ಈಗ ಅನ್ಸಿರೋದು ಇಲ್ಲಿಂದ ಯಾವುದು ಬೇಕಾಗಿಲ್ಲ, ಸಿ ಬಿ I ಕೊಡಿ ಅಂತ. ಆಮೇಲೆ ಇದರಲ್ಲಿ ಇದೇನೋ ದೊಡ್ಡ ದೊಡ್ಡ ವಿಷಯಗಳಿದೆ ಅಂತ ಹೇಳಿ ಈಗಾಗಲೇ ಲೋಕಲ್ ಲೀಡರ್ಗಳು ಹೇಳ್ತಿದ್ದಾರೆ. ಆದ್ರಿಂದ ಸರ್ಕಾರ ಇದನ್ನು ಸೀರಿಯಸ್ ಆಗಿ ತಗೊಳ್ಬೇಕು, ಇದನ್ನು ಸಿ ಬಿ I ಕೊಡಬೇಕು ಅಂತೇಳಿ ನಾನು ಕೂಡ ಒತ್ತಾಯ ಮಾಡ್ತೇನೆ.
ದೊಡ್ಡ ದೊಡ್ಡದಲ್ಲಿ ಇದೆ ಅಂತ ಹೇಳಿದ್ರೆ ಏನ್ ಸರ್?
ಆ ಹಾ.
ಹನಿ ಟ್ರಾಪ್ ಹಿಂದೆ ಯಾರಿದ್ದಾರೆ ಅಂತ ಅನುಮಾನ ಸರ್.